ಮನೆಯಲ್ಲಿ ಅಕ್ಕಿ, ಬೇಳೆ, ದಿನಸಿ ಏನೂ ಇಲ್ಲ. ಅತ್ತೆಗೆ ರೇಷ್ಮೆ ಸೀರೆ ಅಂತೆ. ಈ ಮರುಳಿಗೆ ಏನು ಹೇಳುವುದು? ಹಿಡಿ ಅವಲಕ್ಕಿ ನೆನೆಸಿ ಈಗಲೇ ತಯಾರಿಸಿ ಇಟ್ಟಿದ್ದ ಒಗ್ಗರಣೆ ಬೆರೆಸಿ ಮಗನ ಊಟದ ಕ್ಯಾರಿಯರ್ ತುಂಬಿಸಿದಳು. ಅವಸರವಸರವಾಗಿ ತರಕಾರಿ ಬ್ಯಾಗ್ನೊಂದಿಗೆ ತನ್ನ ಪುಟ್ಟ ಪರ್ಸು ಹಿಡಿದು ಪೇಟೆಯ ಕಡೆಗೆ ಧಾವಿಸಿದಳು. ಸೀತಾನಗರದ ಕದಂಬ ಮಾರುಕಟ್ಟೆಯಲ್ಲಿ ಸಿಗದಿರುವ ಪದಾರ್ಥಗಳೇ ಇರಲಿಲ್ಲ. ಎಲ್ಲವೂ ಸಗಟು ಮಾರಾಟವೇ. ಒಂದು ಪಕ್ಕ ದಿನಸಿ ಮಂಡಿ, ಇನ್ನೊಂದು ಪಕ್ಕ ಹೂ ಹಣ್ಣು ತರಕಾರಿ ಮಂಡಿ ಇತ್ತು. ಈ ಬಾರಿ ಕಟ್ಟಡದ ಹಿಂದೆ ಒಂದಷ್ಟು ದೂರದ ಕಟ್ಟಡದಲ್ಲಿ ಮಾಂಸ, ಮೀನು ಮಾರಾಟದ ವ್ಯವಸ್ಥೆಯೂ ಇತ್ತು. 500-600 ಮಳಿಗೆಗಳು ಮಾರುಕಟ್ಟೆಯ ಒಳಾಂಗಣದಲ್ಲಿ ಅಧಿಕೃತ ವ್ಯಾಪಾರ ನಡೆಸುತ್ತಿದ್ದರೆ, ಅನಧಿಕೃತವಾಗಿ ಕಟ್ಟಡದ ಹೊರಗಡೆ ಬಡ ವ್ಯಾಪಾರಿಗಳು ತಮ್ಮ ಹೂ, ಹಣ್ಣು, ಸೊಪ್ಪು, ತರಕಾರಿಗಳನ್ನು ಮಾರುತ್ತಿದ್ದರು. ಅಗ್ಗಕ್ಕೆ ಸಿಗುವುದರಿಂದ ತರಕಾರಿಯ ಗುಣಮಟ್ಟ ಹೆಚ್ಚು ಕಡಿಮೆ ಇದ್ದರೂ ಸರೋಜಾ ಅಂತಹ ಬಡ ಹೆಂಗಸರು ಇಲ್ಲಿ ವ್ಯಾಪಾರ ಮಾಡುವುದು ಸಾಮಾನ್ಯ. ಪೇಪರ್ ಏಜೆನ್ಸಿ ನಡೆಸುತ್ತಿದ್ದ ಜೇಮ್ಸ್ ಆಫೀಸು ಇಲ್ಲೇ ಇತ್ತು. ಸೂರಿ ಇವನ ಬಳಿಯೇ ಹಾಲು ಪೇಪರ್ ಹಾಕುವ ಕೆಲಸವನ್ನು ಮಾಡುತ್ತಿದ್ದ. ಸರೋಜಾ ಜೇಮ್ಸ್ ಬಳಿ ಹೋಗಿ ತನ್ನ ಪರಿಸ್ಥಿತಿ ವಿವರಿಸಿ ಅವನ ಬಳಿಯೇ ಇರಿಸಿಕೊಂಡಿದ್ದ 8 ತಿಂಗಳ ಸಂಬಳದ ಹಣವನ್ನು ಕೇಳಿ ತೆಗೆದುಕೊಂಡು ಬಂದಿದ್ದಳು. 8,000 ಕೊಟ್ಟ ಜೇಮ್ಸ್ ಇನ್ನೂ ಏನಾದರೂ ಸಹಾಯ ಬೇಕಾದರೆ ಕೇಳಿ ಅಕ್ಕ ಎಂದು ಮಾನವೀಯತೆ ಮೆರೆದಿದ್ದ. ತನ್ನ ಪುಟ್ಟ ಉದ್ಯೋಗಿ ಸೂರಿಯ ಬಗ್ಗೆ ಅವನಿಗೆ ಬಹಳ ಅಭಿಮಾನ. ಒಳ್ಳೆಯ ಅಮಟೆಕಾಯಿ ಸಿಗದ ಕಾರಣ ತಾಜಾ ಕ್ಯಾರೆಟ್, ಶುಂಠಿ ಹಾಗೂ ಕೆಲ ತರಕಾರಿಗಳನ್ನು ಉಪ್ಪಿನಕಾಯಿಗೆಂದು ಕೊಂಡು ಮಸಾಲೆ ಸಾಮಾನು ಮುಂತಾದವನ್ನು ನೀಟಾಗಿ ಬ್ಯಾಗಿಗೆ ಹಾಕಿಕೊಂಡ. ಸರೋಜಾ ಮಾರುಕಟ್ಟೆಯ ಹೊರಗಡೆ ತನ್ನ ಮನೆಗೆ ಬೇಕಾದ ದಿನಸಿ, ಸೊಪ್ಪು, ತರಕಾರಿಗಳನ್ನೆಲ್ಲ ಕೊಂಡು ಬ್ಯಾಗ್ ತುಂಬಿಸಿಕೊಂಡಳು. ತುಂಬು ಗರ್ಭಿಣಿಯಂತೆ ಓಲಾಡುತ್ತಾ ಬಂದ ಬಸ್ಸಿನಲ್ಲಿ ಭಾರದ ಬ್ಯಾಗು ಹಿಡಿದ ಕಷ್ಟಪಟ್ಟು ಪಯಣಿಸಿದ ಸರೋಜಾ ಸುಸ್ತಾಗಿ ಹೋದಳು. ಮನೆ ತಲುಪಲು ಅರ್ಧ ಫರ್ಲಾಂಗ್ ದೂರದಲ್ಲಿರುವಾಗಲೇ ಮಿಂಚು ಗುಡುಗಿನೊಂದಿಗೆ ಜೋರಾಗಿ ಮಳೆ ಸುರಿಸಲಾರಂಭಿಸಿತು. ಅಲ್ಲೇ ಇದ್ದ ಹೊಂಗೆ ಮರದ ಆಸರೆಯಲ್ಲಿ ಹಾಗೆ ನಿಂತವಳಿಗೆ ತನ್ನ ಮನೆಯ ಗೇಟು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. 10 ನಿಮಿಷಗಳ ಕಾಲ ಒಂದೇ ಸಮನೆ ಸುರಿದ ಮಳೆ ಸ್ವಿಚ್ ಆಫ್ ಮಾಡಿದ ತಕ್ಷಣ ನಿಲ್ಲುವ ಫ್ಯಾನಿನಂತೆ ಥಟಕ್ ಎಂದು ನಿಂತು ಅಚ್ಚರಿಪಡಿಸಿತು. ಏನು ವಿಚಿತ್ರವಪ್ಪ ಇದು ಎಂದುಕೊಳ್ಳುತ್ತಾ ನಿಧಾನವಾಗಿ ಹೆಜ್ಜೆಯಿಟ್ಟು ಮನೆಯ ಹತ್ತಿರ ಬಂದವಳಿಗೆ ಯಾರೋ ಗೇಟಿನ ಬಳಿ ಬಿದ್ದಿರುವುದು ಕಂಡು ಗಾಬರಿಯಾಗಿ ಅತ್ತೆ ಅತ್ತೆ ಬನ್ನಿ ಇಲ್ಲಿ ಬೇಗ, ಸ್ವಲ್ಪ ಬೇಗ ಕಿರುಚಿದಳು. ಕೂಗು ಕೇಳಿದ ಜಾನಕಮ್ಮ ಓಡಿ ಬಂದು ಸರೋಜಾಳ ಕೈಯಲ್ಲಿದ್ದ ಭಾರವಾದ ಬ್ಯಾಗು ತೆಗೆದುಕೊಂಡರು. ಬಿದ್ದ ವ್ಯಕ್ತಿಯನ್ನು ಸಮೀಪಿಸಿ ಬಗ್ಗಿ ನೋಡಿದವಳು ಶಾಕ್ ಆದಳು. ರಕ್ತದ ಮಡುವಿನಲ್ಲಿ ನರಸಜ್ಜಿ. ನರಸಜ್ಜಿ ಎದ್ದೇಳಿ, ಏನಾಯ್ತು? ಅಯ್ಯೋ ಇಷ್ಟೊಂದು ಗಾಯ ಆಗಿದೆ, ಎದ್ದೇಳಿ. ಬ್ಯಾಗ್ ಒಳಗಿಟ್ಟು ದಾಪುಗಾಲು ಹಾಕುತ್ತಾ ಬಂದ ಜಾನಕಮ್ಮ, ನಿಂಗ್ಯಾಕೆ ಸುಮ್ಮನಿರೆ, ಅವಳ ಮಕ್ಕಳು ಬಂದು ಕರ್ಕೊಂಡು ಹೋಗ್ಲಿ, ಹೆಚ್ಚು ಕಡಿಮೆಯಾದರೆ ನಮಗೆ ತಲೆನೋವು, ಅಲ್ಲೇ ಬಿಟ್ಟು ಹೊರಗಡೆ ಬಂದು ಬಾಗಿಲು ಹಾಕು. ಅತ್ತೆ ಮಾತು ಕೇಳಿಸಿಕೊಳ್ಳದೆ ಒಳಗೆ ಹೋಗಿ ಅರಿಶಿಣ ತಂದು ರಕ್ತ ಹನಿಯುತ್ತಿದ್ದ ಹಣೆ, ತಲೆಯ ಭಾಗಕ್ಕೆ ಮೆತ್ತಿದಳು. ಹಳೆಯ ಹತ್ತಿ ಸೀರೆಯಿಂದ ನರಸಜ್ಜಿಯ ಒದ್ದೆಯಾದ ಮುಖ, ದೇಹ ಮೆಲ್ಲಗೆ ಒರೆಸಿ ನೀರಿನ ಲೋಟ ಬಾಯಿ ಹತ್ತಿರ ತಂದು, ಅಜ್ಜಿ ಏಳಕ್ಕಾಗುತ್ತಾ, ಸ್ವಲ್ಪ ನೀರು ಕುಡಿತೀರಾ ಅಂದವಳು, ಏ ಬಾಬು, ನಿಮ್ಮಮ್ಮಂಗೆ ಅರ್ಜೆಂಟಾಗಿ ಇಲ್ಲಿಗೆ ಬರಕ್ ಹೇಳು. ಹಾಗೆ ಹಿಂದಿನ ರೋಡಿಗೆ ಓಡಿ ಹೋಗಿ ಆ ಮಾದಣ್ಣಂಗೆ ನರ್ಸಜ್ಜಿ ಇಲ್ಲಿ ಬಿದ್ದಿರೋ ವಿಷಯ ಹೇಳಿಬಿಟ್ಟು ಬಾ. 2 ನಿಮಿಷಗಳಲ್ಲಿ ನೆರೆಮನೆಯ ರಾಜಮ್ಮ ಧಾವಿಸಿ ಬಂದಳು. ಇಬ್ಬರೂ ಸೇರಿ ಅಜ್ಜಿಯನ್ನು ಕಷ್ಟಪಟ್ಟು ಮನೆಯೊಳಕ್ಕೆ ಕರೆತಂದು ರಕ್ತಸಿಕ್ತವಾಗಿದ್ದ ಸೀರೆ ಬದಲಿಸಿ ತಲೆಯ ಪೆಟ್ಟಾಗಿದ್ದ ಭಾಗಕ್ಕೆ ಹಳೆಯ ಬಟ್ಟೆ ಕಟ್ಟಿ ಚಾಪೆಯ ಮೇಲೆ ನಿಧಾನವಾಗಿ ಮಲಸಿದರು. ಅಜ್ಜಿಯ ಮೈಮೇಲಿನ ಅರಿವೇ ಇರಲಿಲ್ಲ. ರಾಜಮ್ಮನ ಮಗ ಓಡಿ ಬಂದು, ಅಮ್ಮ ಅಜ್ಜಿನ ಅವರೇ ಆಚೆ ಹಾಕಿದ್ದಂತೆ, ಬೇಕಾದರೆ ನಿಮ್ಮನೇಲಿ ಇಟ್ಕೋ, ಇಲ್ಲಿದ್ರೆ ಆಚೆ ನೂಕು ಬೈದು ಬಾಗಿಲು ಹಾಕ್ಬಿಟ್ರು. ರಾಜಮ್ಮ ಎಂಥ ಬೇವರ್ಸಿಗಳು, ಹೆತ್ತ ತಾಯಿಗೆ ಮನೇಲಿ ಜಾಗ ಇಲ್ವಾ, ಇಂಥೋರು ಉದ್ಧಾರ ಆಗ್ತಾರಾ? ಈಗ ಈವಜ್ಜಿ ಕತೆ ಏನು ಸರೋಜ, ಇಲ್ಲೇ ಇಟ್ಕೊಂತೀರಾ, ಪಾಪ ನಿಮಗೂ ಕಷ್ಟಾನೇ ಅಂದಳು. ಓಹೋಹೋ, ನಾವ್ಯಾಕೆ ಇಟ್ಕೊಳ್ಳೋಣ ರಾಜಮ್ಮ, ನಮಗೇನು ಗ್ರಹಚಾರನಾ, ಬೇಕಾದ್ರೆ ನೀನೇ ಕರ್ಕೊಂಡೋಗು, ನಿನ್ನ ಬಾಯಿ ಮೊದಲೇ ಬೊಂಬಾಯಿ, ಎಷ್ಟು ಬಡ್ಕೊಂಡ್ರು ನರ್ಸಜ್ಜಿಗೆ ಕಿವಿ ಕೇಳಲ್ಲ, ಇಬ್ಬರಿಗೂ ಒಳ್ಳೆ ಜೊತೆ ಆಗುತ್ತೆ ಅಂತ ನಕ್ಕರು ಜಾನಕಮ್ಮ. ಓ ವಾವ್ ಅವ್ವ, ಏನು ಹಿಂಗಂದೀರಿ, ಹಾಗೆಲ್ಲ ಮಾಡಿದ್ರೆ ನಮ್ಮ ಮಾವ ತಾತಪ್ಪ ಸುಮ್ಮನೆ ಬಿಟ್ಟಾನ, ದೊಣ್ಣೆ ದೊಣ್ಣೆ ತಗೊಂಡು ಓಡಿಸ್ಕೊಂಡು ಬರಲ್ವಾ, ಹಲ್ಲು ಕಿರಿದು ನಕ್ಕಳು ರಾಜಮ್ಮ. ತಾನು ಹಿಂಗಳೆದರೆ ಮುಖ ಚಿಕ್ಕದು ಮಾಡಿಕೊಳ್ಳದ ರಾಜಮ್ಮನ ಮೇಲೆ ಜಾನಕಮ್ಮನಿಗೆ ಒಮ್ಮೆಲೆ ವಿಶ್ವಾಸ ಹೆಚ್ಚಾಗಿ, ಈ ದರಿದ್ರದವಳನ್ನು ನೋಡು, ಮನೆಯಲ್ಲಿ ಮಗಳು ಮೈನೆರೆದು ಕೂತಿದ್ದಾಳೆ, ಒಂದು ತುಪ್ಪದ ಸಿಹಿ ತಿಂಡಿನ ಉಂಡೆನ ಏನೂ ಕೊಡೋ ಯೋಗ್ಯತೆ ಇಲ್ಲ, ಈ ಕಿವುಡು ಮುದುಕಿನ ಬೇಡಾಂದ್ರೂ ಒಳಗೆ ಕರ್ಕೊಂಡು ಬಂದ್ಲು ಸುಪ್ನಾತಿ, ನಮ್ಮ ಕಷ್ಟಾನೇ ಹಾಸಿ ಹೋದಷ್ಟಿದೆ, ಸೊಸೆ ಮೇಲಿನ ಕೋಪ ಹೊಟ್ಟೆ ಸಂಕಟ ಕಾರಿಕೊಂಡಳು. ಇದ್ಯಾವುದನ್ನು ತಲೆಗೆ ಹಾಕಿಕೊಳ್ಳದೆ ಫಾಸ್ಟಾಗಿ ಅಜ್ಜಿಯ ಕೈಕಾಲಿನ ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ಚಿ ಬೆಚ್ಚಗೆ ಹೊದಿಕೆ ಹೊದಿಸಿದವಳು ಅಡುಗೆ ಮನೆಗೆ ಧಾವಿಸಿ ಒಂದರ ನಂತರ ಒಂದು ಮಸಾಲೆ ಸಾಮಗ್ರಿಗಳನ್ನು ಕೆಮ್ಮುತ್ತಾ ಹುರಿಯುತ್ತಿದ್ದಳು ಸರೋಜ. ಸರೋಜಾಳ ಸ್ವಭಾವವೇ ಹಾಗೆ. ಚಿಕ್ಕವಳಿದ್ದಾಗಿನಿಂದಲೂ ಬೇರೆಯವರ ಕಷ್ಟ ನೋವಿಗೆ ಬಹಳ ಬೇಗ ಮಿಡಿಯುತ್ತಿದ್ದಳು. ಮದುವೆಯಾದ ಮೇಲೂ ಅಷ್ಟೆ. ಸಂಸಾರದ ತಿಂಗಳ ಖರ್ಚು ಕಳೆದು ಚೂರು ಪಾರು ಹಣ ಮಿಕ್ಕರೆ ಕಡುಬಡವರು, ನಿರ್ಗತಿಕರ ಮೇಲೆ ಖರ್ಚು ಮಾಡಿ ಬಿಡುತ್ತಿದ್ದಳು. ಅಕ್ಕಪಕ್ಕದವರು ಸ್ವಲ್ಪ ಕೈಲಾಗುತ್ತಿಲ್ಲ, ಕೆಲಸ ಮಾಡಿಕೊಂಡು ಬಾಮ್ಮ ಎಂದರೆ ತಕ್ಷಣ ಓಡುತ್ತಿದ್ದಳು. ಬಸುರಿ ಬಾಣಂತನಕ್ಕೆ, ಮದುವೆ ಮುಂಜಿ ಕೆಲಸಕ್ಕೆ, ಸಾವು ಸೂತಕ ಏನೂ ಯೋಚನೆ ಮಾಡದೆ ಕಷ್ಟ ತೋಡಿಕೊಂಡರೆ ಸಾಕು, ಅಲ್ಲಿ ಹೋಗುವಳು. ಮೈ ಮುರಿತಾ ಕೆಲಸ ಮಾಡುವಳು. ಅದಕ್ಕೆ ಪ್ರತಿಯಾಗಿ ಯಾರಿಂದಲೂ ಏನೂ ಅಪೇಕ್ಷೆ ಪಟ್ಟವಳೇ ಅಲ್ಲ. ರಾಜಮ್ಮ ಕಣ್ಣು ಬಾಯಿ ಆಡಿಸಿಕೊಂಡು, ನಮ್ಮ ಪುಟ್ಟಿ ಪಟ್ಟಕ್ಕೆ ಏರವಳ, ನನ್ಗೊತ್ತೇ ಆಗ್ಲಿಲ್ಲ ಅಂದವಳೇ ಪಾರಿ ಮಲಗಿದ್ದಲ್ಲಿಗೆ ಹೋಗಿ ಬಗ್ಗಿ ನೋಡಿ, ಪಾರಿ ಜೋರು ನಿದ್ದೆನಾ ಅಂತಂದು, ಸರಿ ಹಾಗಾದ್ರೆ ಮನೆ ಮುಂದೆ ಚಪ್ರ ಹಾಕೋದು ಯಾವಾಗ, ನಿಮ್ಮ ಜಾತಿಯಲ್ಲಿ ಯಾವ ಥರ ಶಾಸ್ತ್ರ ಅಕ್ಕ ಅಂದ್ಲು.
ಈಗಿನ ಕಾಲ ಅಂಥದ್ದೇನು ಮಾಡಲ್ಲಮ್ಮ. ನಾಲ್ಕನೇ ದಿನ ಮುಟ್ಟು ಕಳೆದ ಮೇಲೆ ಹಂಡೆ ನೀರು ಅಥವಾ ದೊಡ್ಡ ಕೊಳಗದಲ್ಲಿ ಕುದಿಸಿದ ಬೇವಿನ ಸೊಪ್ಪು ಅರಿಶಿಣ ಬೆರೆಸಿರೋ ನೀರನ್ನು ತಲೆ ಮೇಲೆ ಹಾಕಿ ಶುದ್ಧವಾದ ಮೇಲೆ ಒಳಗಡೆ ಕರ್ಕೊಂಡೋಗ್ತೀವಿ ಹುಡುಗೀನ. ಮೈಲಿಗೆ ಮುಗಿಸಿ 16ನೇ ದಿನಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಏರ್ಪಾಡು ಮಾಡಿ ಸಿಹಿ ಅಡುಗೆ ಮಾಡ್ತೀವಿ. ಅದು ಮನೆ ಮಟ್ಟಿಗೆ ಅಂದ್ಕೊ. ಸಂಜೆಗೆ ಮಗುಗೆ ಆರ್ತಿ ಇಟ್ಕೊಂಡು ಒಂಚೂರು ಚಿನ್ನ ಬೆಳ್ಳಿ ಹಾಕಿ ರೇಷ್ಮೆ ಸೀರೆ ತೊಡಿಸಿ ಒಂದೈದು ಮುತ್ತೈದರಿಗೆ ಕುಂಕುಮ ಅರಿಶಿಣ ಕೊಟ್ಟು ತಾಂಬೂಲ ರವಿಕೆ ಕಣ ಇಡ್ತೀವಿ. ಬಡತನ ಅಂತ ಶಾಸ್ತ್ರ ಸಂಪ್ರದಾಯ ಬಿಡೋಕೆ ಆಗತ್ತಾ? ಎಷ್ಟು ಕಡಿಮೆ ಅಂದರೂ ಒಂದು 10-15 ಸಾವಿರ ಆದರೂ ಬೇಕಲ್ವಾ? ಅದಕ್ಕಿಂತ ಜಾಸ್ತಿ ಖರ್ಚಿಗೆ ಸರೋಜ ಒಪ್ಪಲ್ಲ. ನಮ್ಮ ಕತೆ ನಿಂಗೆ ಗೊತ್ತಿಲ್ಲದೆ ಇರೋದಾ ರಾಜಿ? ನಿಟ್ಟುಸಿರು ಬಿಟ್ಟರು ಜಾನಕಮ್ಮ. ರಾಜಮ್ಮ ಏನೋ ಹೇಳಲು ಬಾಯಿ ತೆಗೆಯುವ ವೇಳೆಗೆ ಸೂರಿ ಎಂಬ ಸರೋಜಾಳ ಜೋರಾದ ಆರ್ತನಾದದ ಜೊತೆಗೆ ಅಮ್ಮ ನೋವು ಎಂಬ ಸೂರಿಯ ಅಳು ಕಿರುಚಾಟ ಕೇಳಿಬಂತು. ಜಾನಕಮ್ಮ ರಾಜಮ್ಮ ಓಡಿ ಬಂದು ಏನೆಂದು ನೋಡಲು ರಸ್ತೆ ಕೊನೆಯಲ್ಲಿ ಬಿದ್ದಿದ್ದ ಸೂರಿಯನ್ನು ಪರಿಚಯದವರು ನೋಡಿ ಎತ್ಕೊಂಡು ಬಂದು ಗೇಟಿನೊಳಗೆ ಮಲಗಿಸಿದ್ದರು. ಅರೆ, ಈ ಹುಡುಗ ನಮ್ಮನೆಗೆ ಹಾಲು ಹಾಕೋನು, ಇವನು ಪೇಪರ್ ಹುಡುಗ, ಏನಾಯಿತು ಪಾಪ? ಹ್ಞೂ, ಈ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ಸಕಲ ಅಭ್ಯಾಸಗಳು ಶುರು ಆಗಿರ್ತವೆ. ಅವನು ಹೈಸ್ಕೂಲಿಗೆ ಬಂದ್ನಲ್ಲ, ಇನ್ನೇನು? ಮನೆಯಲ್ಲಿ ಗಂಡು ದಿಕ್ಕಿಲ್ಲ ಅಂದರೆ ಹೀಗೇನೆ ಮಕ್ಕಳು ಕೆಟ್ಟೋಗ್ತವೆ. ಹೇಳೋರು ಕೇಳೋರಿಲ್ಲ ಅಂದರೆ ಹೀಗೆ ನೋಡ್ರಿ. ತಮ್ಮ ಹೀಗೆ, ಇನ್ನು ಅಕ್ಕ ಹೇಗೋ. 2 ನಿಮಿಷಗಳಲ್ಲಿ ಸೇರಿದ ಸುತ್ತಮುತ್ತಲಿನ ಜನರೆಲ್ಲ ಗುಂಪಾಗಿ ತಲೆಗೊಂದೊಂದು ಮಾತಾಡಲು ಶುರು ಮಾಡಿದರು. ಜಾನಕಮ್ಮ ಎದೆ ಬಡಿದುಕೊಂಡು, ಅಯ್ಯೋ ಏನು ಗತಿ ಬಂತಪ್ಪ ನನ್ನ ಮೊಮ್ಮಗನಿಗೆ, ಪಾಪ ಮುಂಡೇವು, ಯಾರೇನು ಮಾಡಿದ್ರೋ ಏನೋ, ಒಂದ್ರ ಮೇಲೊಂದು ನಮಗೆ ಆಗ್ತಾ ಇವೆ. ಅಯ್ಯೋ ಸೂರಿ ಕಣ್ಬಿಡಪ್ಪ, ಹೋಗೆ ಸರೋಜ, ಡಾಕ್ಟ್ರನ್ನ ಕರ್ಕೊಂಡು ಬಾ. ಜೋರಾಗಿ ಅಳಲು ಶುರು ಮಾಡಿಕೊಂಡರು. ದುಃಖ ತಡೆದುಕೊಳ್ಳುತ್ತಲೇ ತನಗೆ ತಿಳಿದ ಪ್ರಥಮ ಚಿಕಿತ್ಸೆಯನ್ನು ಆಗಲೇ ಶುರು ಮಾಡಿದ್ದಳು ಸರೋಜ. ಪಾರಿ ಕೋಣೆಯೊಳಗಿಂದಲೇ ಸೂರಿಗೆ ಏನಾಯ್ತಮ್ಮ ಅನ್ನುತ್ತಿದ್ದರೂ ಯಾರೂ ಉತ್ತರಿಸುತ್ತಿಲ್ಲ. ಸೂರಿಯ ನೋವಿನ ಕಿರುಚಾಟ ಮುಗಿಲು ಮುಟ್ಟುವಂತಿತ್ತು. ರಾಜಮ್ಮನ ಮಗ ಬಾಬು ಡಾಕ್ಟರ್ನ ಕರೆತರಲು ಹೋಗಿದ್ದ. ಸ್ಕೂಲ್ ಮುಗಿಸಿ ಸ್ನೇಹಿತನ ಸೈಕಲ್ ಹಿಂದೆ ಕೂತು ರಸ್ತೆಯ ಕೊನೆಯಲ್ಲಿ ಬಂದಿಳಿದಿದ್ದ ಸೂರಿ ಅದೇ ವೇಳೆ ವೇಗವಾಗಿ ಬರುತ್ತಿದ್ದ ವ್ಯಾನ್ ತಿರುವಿನಲ್ಲಿ ನಿಂತ ಅವನ ಕಾಲಿನ ಮೇಲೆ ಹರಿದು ಹೋಗಿತ್ತು. ಆಕ್ಸಿಡೆಂಟ್ ಮಾಡಿ ಈಗ ಸಿಕ್ಕಿ ಹಾಕಿಕೊಂಡರೆ ಜನರೆಲ್ಲ ಹೊಡೆದು ಹಾಕಿಯಾರು ಎಂಬ ಭಯಕ್ಕೆ ವ್ಯಾನ್ ಡ್ರೈವರ್ ಗಾಡಿ ಬಿಟ್ಟು ಹೋಗಿದ್ದ. ನೋವಿನಿಂದ ಮುಖ ಕಿವುಚಿ ಅಳುತ್ತಳುತ್ತಲೇ ಸೂರಿ ಹೇಳಿದ ಮಾತು ಕೇಳಿಸಿಕೊಂಡ, ಅಯ್ಯೋ ಪಾಪ ಹೀಗಾಯ್ತು, ನಾನು ಹೇಳಲಿಲ್ವಾ ಈ ಹುಡುಗ ಹಾಗಲ್ಲ ಒಳ್ಳೆಯವನು ಅಂತ ಮಾತಾಡಿಕೊಂಡ ಜನಸಮೂಹ ಬಂದಷ್ಟೇ ವೇಗದಲ್ಲಿ ಖಾಲಿಯಾಯಿತು. ಡಾಕ್ಟ್ರು ಬರದೆ ಬಾಬು ಒಬ್ಬನೇ ಬಂದ. ಆಂಟಿ, ಡಾಕ್ಟ್ರು ಆಕ್ಸಿಡೆಂಟ್ ಕೇಸ್, ಮನೆಗೆ ಬರೋಕಾಗಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂದರು. ಶೆಟ್ಟಿ ಅಂಗಡಿ ಸೀನಾ ಸಹಾಯಕ್ಕೆ ಬಂದ. ಅವನ ಲಗೇಜು ಆಟೋದಲ್ಲಿ ಸೂರಿನ ಕೂರಿಸ್ಕೊಂಡು ರಾಜಮ್ಮನ ಜೊತೆ ಮಾಡಿಕೊಂಡು ಪೇಟೆಯಲ್ಲಿದ್ದ ಸುಶ್ರುತಾ ದೊಡ್ಡಾಸ್ಪತ್ರೆಗೆ ಮಗನನ್ನು ಕರೆದುಕೊಂಡು ಹೋದಳು.
OPD ಎಮರ್ಜೆನ್ಸಿಯಲ್ಲಿ ಗಂಟೆಗಟ್ಟಲೆ ಕ್ಯೂನಲ್ಲಿ ಕಾದು ನಿಂತಿದ್ದ ರೋಗಿಗಳು ಸೂರಿಯ ಅಳು ಆಕ್ರಂದನ ಕೇಳಿ ತಾವಾಗಿಯೇ ಸರಿದು ಜಾಗ ಮಾಡಿಕೊಟ್ಟರು. ರಕ್ತ ಸುರಿಸಿ ಅಳುತ್ತಿದ್ದ ಹುಡುಗನಿಗೆ ಸಮಾಧಾನ ಹೇಳತೊಡಗಿದರು. ಅರ್ಧ ಗಂಟೆ ಕಾಯಿಸಿ ಬಂದ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಶ್ರೀಧರ್ ಹುಡುಗನನ್ನು ಪರೀಕ್ಷಿಸಿ, ಸಣ್ಣದಾಗಿ ಮೂಳೆ ಬಿರುಕು ಬಿಟ್ಟಿದೆಮ್ಮ, ಹೇರ್ ಲೈನ್ ಫ್ರ್ಯಾಕ್ಚರ್, ಹೆಚ್ಚಿನ ಅಪಾಯವೇನೂ ಇಲ್ಲ, ಆದರೆ ಒಂದು ವಾರ ಇಲ್ಲೇ ಇರಬೇಕು ಎಂದಾಗ ಆತಂಕದಲ್ಲಿ ಮುಳುಗಿ ಹೋಗಿದ್ದ ತಾಯಿ ಮನಕ್ಕೆ ತುಸು ನೆಮ್ಮದಿಯಾದರೂ ದುಡ್ಡಿನ ಬಾಬ್ತು ತಲೆಯಲ್ಲಿ ಗರಗಸ ಉಜ್ಜತೊಡಗಿತು. ಒಂದಿಷ್ಟು ಸಮಯದ ನಂತರ ಪೇಷಂಟ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ದೇವೆ, ಹೋಗಿ ನೋಡಿ, ರಾತ್ರಿ ನಿಮ್ಮ ಹುಡುಗನ ಹತ್ರ ಯಾರಾದರೂ ಒಬ್ಬರು ಇರಲೇಬೇಕಮ್ಮ ಎಂದು ಹೇಳಿ ಹೋದರು ಡಾಕ್ಟರ್ ಶ್ರೀಧರ್. ರಾಜಮ್ಮ ಯಾವಾಗಲೋ ಮನೆಗೆ ಹೋಗಿಯಾಗಿತ್ತು. ರಾತ್ರಿ ಊಟ ತರ್ತೀನಿ ಎಂದವಳನ್ನು ಹಸಿವಿಲ್ಲ ಬೇಡವೆಂದು ಕಳಿಸಿದಳು ಸರೋಜ. ಮಗನನ್ನು ನೋಡುವ ಒಂದೇ ಹಂಬಲಕ್ಕೆ ಹಸಿವು ಮರೆಯಾಗಿ ಬಿಟ್ಟಿತ್ತು. ಮೇಲ್ ಜನರಲ್ ವಾರ್ಡನ್ನು ಪ್ರವೇಶಿಸಿ ಸೂರಿ ಎಲ್ಲೆಂದು ಕಣ್ಣು ಹಾಯಿಸಿದಳು. 20 ಬೆಡ್ಡುಗಳ ದೊಡ್ಡ ವಾರ್ಡದು. ಬಿಳಿ ಬಣ್ಣದ ಮಂಚಗಳು, ಹಸಿರು ಪ್ಲಾಸ್ಟಿಕ್ ಶೀಟ್ ಹಾಕಿದ್ದ ಹಾಸಿಗೆಗಳು ಬಿಳಿ ಹೊದಿಕೆ ಹೊದ್ದು ಸ್ವಚ್ಛವಾಗಿ ಕಂಡಿತು. ಅಲ್ಲಲ್ಲಿ ಒಂದೆರಡು ಮಂಚಗಳಿಗಷ್ಟೇ ಬೇರ್ಪಡಿಸುವ ಬಿಳಿಯ ಪರದೆಯ ಸ್ಟ್ಯಾಂಡ್ ಇಡಲಾಗಿತ್ತು. ಖಾಸಗಿತನಕ್ಕೆ ಒಂದು ಪರದೆಯಾದರೂ ಅಡ್ಡ ಇರಲೇಬೇಕು, ಎಲ್ಲ ರೋಗಿಗಳಿಗೂ ಈ ಸೌಲಭ್ಯ ಯಾಕಿಲ್ಲ ಎಂದು ಯೋಚಿಸುತ್ತಾ ಹೆಜ್ಜೆ ಮುಂದಿಟ್ಟಾಗ ಹತ್ತಾರು ಕಣ್ಣುಗಳು ತಮ್ಮವರೇ ಬಂದರೇನೋ ಎಂಬಂತೆ ಕಾತುರದಿಂದ ನೋಡಿದವು. ಅಮ್ಮ ಎಂದ ದನಿಯ ಕಡೆಗೆ ಮೈಯೆಲ್ಲ ಕಣ್ಣಾಗಿ ತಿರುಗಿದಳು ಸರೋಜ. ಬಾಗಿಲ ಎಡಭಾಗದಲ್ಲಿ ಕೊನೆಯಿಂದ ಮೂರನೇ ಬೆಡ್ಡಿನಲ್ಲಿ ಮಲಗಿದ್ದ ಸೂರಿ ಅವನ ಬಲಕಾಲನ್ನು ಪೂರ್ತಿ ಬ್ಯಾಂಡೇಜ್ ಮಾಡಿ ಮೇಲಕ್ಕೆತ್ತಿ ಕಟ್ಟಲಾಗಿತ್ತು. ಮೈಕೈ ಮೇಲೆ ಅಲ್ಲಲ್ಲಿ ತರಚಿದ ಗಾಯಗಳು, ಬೋರಲು ಬಿದ್ದಾಗ ಹಣೆ ಗಲ್ಲದ ಮೇಲೆ ಆಗಿದ್ದ ಏಟು ಊದಿಕೊಂಡು ವಿಚಿತ್ರವಾಗಿ ಕಾಣುತ್ತಿದ್ದ ಮಗನನ್ನು ಕಂಡು ದುಃಖ ಉಮ್ಮಳಿಸಿ, ಸೂರಿ ಮಗನೇ ಹೇಗಿದ್ಯಪ್ಪ, ನೋವು ಕಡಿಮೆ ಆಯಿತಾ ಅಳುತ್ತಳುತ್ತಲೇ ವಿಚಾರಿಸಿಕೊಂಡಳು. ನನಗೇನು ಆಗಲ್ಲಮ್ಮ, ಹುಷಾರಾಗಿದ್ದೇನೆ, ನೀನು ಕಣ್ಣೀರು ಹಾಕಬೇಡ ಸಮಾಧಾನ ಮಾಡಿದ ಸೂರಿ. ಮಗನ ಕಾಲನ್ನು ಪ್ರೀತಿಯಿಂದ ತಡವಿ ಸೆರಗಿನಿಂದ ಅವನ ಮುಖ ಒರೆಸಿ ಆ ಸ್ಥಿತಿಯಲ್ಲೂ ಅಳಬೇಡ ಎಂದ ಮಗನ ಸಾಂತ್ವನಕ್ಕೆ ಇನ್ನಷ್ಟು ದುಃಖ ಹೆಚ್ಚಾಗಿ ಅವನ ಪಕ್ಕದಲ್ಲಿ ತಲೆಯಿಟ್ಟು ಬಿಕ್ಕಿ ಬಿಕ್ಕಿ ಅತ್ತಳು ಸರೋಜ. ಮುಂದಿನ ಎಪಿಸೋಡ್ನಲ್ಲಿ ನಾವು ಮುಂದೆ ಕತೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.